ಆಗಲಿ ಭಕ್ತರು ನಮ್ಮಂಥವ್ರು ಬೇಡ್ಕೊಂಡ್ರೆ ಅಲ್ಲಿ ಹೋಗಿ ಆಕಿ ಪೂಜೆ ಮಾಡಿ ಗಂಗಮ್ಮನ್ನ ಆಕಿ ಬೇಡ್ಕೊಂಡು ಉಡಿ ತುಂಬಿಸಿದ್ರೆ ನಿನಗೆ ಎಷ್ಟು ಜನ ಮಕ್ಕಳಾಗದಂಗೆ ಹೋಗ್ಲಿ ಮಕ್ಳಾಕವು.
ಹ್ಮ್ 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 ಆ ಥರ ಉದಾಹರಣೆಗಳು ಇಲ್ಲಿ ನಡೆದಿದಾವ.
ನಡೆದಾವು,
ಮಕ್ಳು ಆಗದೆ ಇರೋರ್ಗೂ ಕೂಡ ಮಕ್ಳು ಆಗಿದಾವೆ ನೀರು ಕುಡಿದ್ಮೇಲೆ.
ಆಗ್ಯಾವು, ನೀರು ಕುಡಿದ ಮೇಲೆ ಆಗ್ಯಾವು.
ಓಹೋ.
ಅದು ಬೇಡ್ಕೊಂಡು ಹೋಗ್ಬೇಕು, ದೇವ್ರ ನಂಬಬೇಕು, ನೆಂಬದ ಆಗೋದಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ನೀನಪ್ಪ ಎಲ್ಲ ಅಂದ್ರೆ ಅಕ್ಕವು ಇವತ್ತಿಗೆ ಅಕ್ಕವು, ಇವತ್ತಿಗೆ ಜಗ್ಗ ಅವಿ ಕವಿ ನಡೀತಾವು.
ಹ್ಮ್
ಕಣ್ಣಿಲ್ಲರಿ ಕಣ್ಣು ಕೊಟ್ಟಾನ, ಕಾಲ್ದರಿ ಕಾಲು ಕೊಟ್ಟಾನ, ಮಕ್ಕಳ್ದಾರಿ ಮಕ್ಕಳು ಕೊಟ್ಟಾನ.
ಅಬ್ಬಾ.
ದೊಡ್ಡ ಪವಾಡ ಪುರುಷ ಈತ.
ಹ್ಮ್ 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 ಹ್ಮ್
ನಾವೊಂದು ನಾಲ್ಕಣಿ ಹೇಳಕ್ಕಾಗಲ್ಲ. ಏ ಸತ್ಯಮಿ ಬದುಕ್ಸ್ಯಾನ, ಸತ್ತ ಆಕಳ ಬದುಕಿಸಿ ಹಾಲು ಕರೆದನ್ನ.
ಹ್ಮ್ ಅಬ್ಬಾ.
ದೊಡ್ಡ ಮಹಿಮಾ ಪುರುಷ ಈತನ ಒಂದು ದಿವಸ ಎರಡು ದಿವಸಕ್ಕೆ ಆಗೋದಿಲ್ಲ.
ಹಾ. Hello and Thomas, welcome to Nan dream ಜರ್ನಿಗೆ. ಇವತ್ತು ನಾವು ಬಂದಿದ್ದೀವಿ harapanahalliಯ ತಾಲೂಕಿನ ಒಂದು ಪವಾಡ ಜಾಗಕ್ಕೆ. ಆ ಜಾಗ ಯಾವುದು ಅಂತಂದ್ರೆ ಶ್ರೀ ಮದ್ದಾನೇಶ್ವರ ದೇವಸ್ಥಾನ, ಶ್ರೀ ಮದ್ದಾನೇಶ್ವರ ಮಠ. ಈ ಒಂದು ಮಠದಲ್ಲಿ ತುಂಬಾನೇ ಪುರಾತನ ಕಾಲದಲ್ಲಿ ಸುಮಾರು 300 ವರ್ಷಗಳ ಹಿಂದೆ ಸಿಕ್ಕಾಪಟ್ಟೆ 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 ಪವಾಡಗಳು ನಡೆದಿದ್ವು. ಸೊ ಹಂಗಾಗ್ಬಿಟ್ಟು ಈ ಒಂದು ಸ್ಥಳ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಸೊ ಇಲ್ಲಿನ ಸ್ಥಳೀಯರನ್ನ ಕೇಳ್ಕೊಂಬರೋಣ, ಈ ಸ್ಥಳ ಏನಕ್ಕೆ ಫೇಮಸ್ಸು, ಏನೆಲ್ಲ ಪವಾಡಗಳು ನಡೆದಿದ್ವು ಅಂತ. ಬನ್ನಿ. ತಮ್ಮ ಹೆಸರು?
ಹನುಮಂತಪ್ಪ ಅಂತ. ಹನುಮಂತಪ್ಪ.
ಹೇಳ್ರಿ, ಈ ಒಂದು ಸ್ಥಳದ ಬಗ್ಗೆ ಏನು ವಿಶೇಷತೆ ಇದೆ?
ಇದು ಒಂದು ಸ್ಥಳದ ಬಗ್ಗೆ ಹೇಳ್ಬೇಕಂದ್ರೆ ನೋಡ್ರಿ, ದೊಡ್ಡ ಪವಾಡ ಪುರುಷ ಈತ.
ಹಾ, ಯಾರು?
ಗೋಣಿ ವಿಶ್ವೇಶ್ವರ.
ಗೋಣಿ ಬಸವೇಶ್ವರ. ಬಟ್ ಇದು ಮದ್ದಾನೇಶ್ವರ.
ಈತ ಮದ್ದಾನೇಶ್ವರ ಈತ.
ಮದ್ದಾನೇಶ್ವರಗೂ ಗೋಣಿ ಬಸಪ್ಪಗೂ ಏನ್ ಸಂಬಂಧ?
ಈತ ಮಗ, ಆತ ತಂದಿ.
ಹಾ ಹಾ. ಮದ್ದಾನೇಶ್ವರ ತಂದೆ, ಗೋಣಿ ಬಸವೇಶ್ವರ ಮಗ.
ತಂದೆ, ಮಗ.
ಹಾ ಹಾ. ಓಕೆ. ಹ್ಮ್.
ಈತ ಪವಾಡ ಮಾಡ್ಯಾನಂದ್ರೆ ಒಂದು ಎರಡು ಪವಾಡ ಅಲ್ಲ, ಭಾಳ ದೊಡ್ಡ ಪವಾಡ ಪುರುಷ.
ಹಾ. ಏನೇನೆಲ್ಲ ಮಾಡಿದ್ದಾರೆ
ಯಾವ ನೋಡ್ರಿ, ಮನುಷ್ಯನಾಗಿ ಒಬ್ಬರು ಮನೆಯಾಗ ಸಂಬಳದಾಳಾಗಿ ದುಡಿದು
ಹ್ಮ್
ಬೇಸಾಯ ಮಾಡಿ, ಇಲ್ಲಿ ಚಿಕ್ಕಳ್ಳಿ ಅಂತ ಐತಿ, ಬರ್ಕರ್ ನೀವು ಬರ್ಕರ್ ಚಿಕ್ಕಳ್ಳಿ ಅಂತ ಐತಿ.
ಹಾ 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 ಹಾ
ಆ ಚಿಕ್ಕಳ್ಳಿಯಾಗ ಸಂಬಳ ಇದ್ದಂತ ಈತ. ಈತ ಮಹಾತ್ಮ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಮನುಷ್ಯ ರೂಪದಾಗ ಹೋಗಿ ಬೇಸಾಯ ಗೀಸಾಯ ಮಾಡಿ ಅವ್ರ ಬಾಳ್ವೆ ಮಾಡಿ ಅವ್ರ ಮನೆ ಕೂಲಿ ಆಳಾಗಿ ದುಡ್ದಾನ.
ಹಾ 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 ಹಾ. ಹ್ಮ್ ಹ್ಮ್
ಅದು ಏನಾಗೈತೆ ಅಂದ್ರೆ ಮತ್ತು ಇವತ್ತಿಗೆ ನಮ್ಮ ಕಡೆಗೆ ಕಂಡ್ರಲ್ಲ, ನಿಮ್ಮ ಕಡೆಗೆ ಹೆಂಗೈತೆ ಗೊತ್ತಿಲ್ಲ.
ಹಾ
ಅದು ಸೋಮವಾರ ಸಹ ಬೇಸಾಯ ಬಿಡಲ್ಲ ಇಲ್ಲಿ ಅಂಥದ್ದು ಆತ
ಹಾ ಹಾ. ಸೋಮವಾರ ದಿನ ಇಲ್ಲಿ ಯಾರು ವ್ಯವಸಾಯ ಮಾಡಲ್ಲ, ಅಂದ್ರೆ ವ್ಯವಸಾಯ ಮಾಡೋದಿಲ್ಲ.
ಮಾಡೋದಲ್ಲ ಮಾಡೋದಲ್ಲ.
ಹ್ಮ್
ಸೋಮವಾರ ಬಿಟ್ಟು ಯಾವ ಎಲ್ಲ ವಾರನೂ ಮಾಡ್ತಾರೆ, ನಡ್ಕೊಂಬಂದೈತೆ.
ಹ್ಮ್ ಹ್ಮ್. ಈಗಲೂ ಕೂಡ ನಡ್ಕೊಂಡ್ ಬಂದಿದೆ ಆ ಥರ. ಹ್ಮ್ ಹ್ಮ್
ಅದರಿಂದ ಋತು ಉಣ್ಣಬಾರ್ದ ಋಣದ ಕೂಳಂದು ಆತ ಸೋಮವಾರ ಸಹ ಊರೊಳಗೆ ಹೋಗಿ ಬೆಟ್ಟದ ಮಲ್ಲೇಶ್ವರ ಅಂತ ಅದಾನ, ಮಲ್ಲೇಶ್ವರ ಹೋಗಿ ಹಿಂಗೆ ಹುಲಿ ಕರ್ದಾನ, ಹುಲಿಗಳು ಬಂದವು.
ಹ್ಮ್ ಹ್ಮ್. ಹಾ, ಬೆಟ್ಟದ ಮಲ್ಲೇಶ್ವರ ಹೋಗಿ. ಹಾ ಹಾ ಹಾ.
ನಾಗರಾವು ಹಗ್ಗ, ಹುಲಿ ಎತ್ತಿನ ಬೇಸಾಯ.
ಹಾ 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 ಹಾ
ಬೇಸಾಯ ಮಾಡ್ಬೇಕಾರೆ ಅವಾಗ ಹೋಗಿ ಊರು ಬೇಸಾಯ ಮಾಡ್ತಿದ್ದಂತೆ. ಅವಾಗ ಊರಲ್ಲೆಲ್ಲ ಹೋಗಿ ಒಂದು ಕಂಟ್ರೋಲ್ ಅಲ್ಲ ಅವಾಗ ಹಿಂದಿನ ಜನ್ಮದಾಗ. ನೀನು ಯಾಕೆ ಸೋಮವಾರ ಎಲ್ಲರೂ ನಾವು ಮನ್ಯಾಗ ಅದಾವೆ, ನೀನು ಸೋಮವಾರ ನಿಮ್ಮ ಆಳು ಮಗನ ಹೆಂಗೆ ಕಳಿಸಿದ್ಯಪ್ಪ ಅಂತ ಕೇಳಿದೆ ಹಂಗೆ.
ಹಾ ಹಾ ಹಾ
ಇಲ್ಲ ರೀ, ನಾವು ಕಳಿಸಿಲ್ಲ, ಅದೆಲ್ಲೇ ಹೊಲ ಕಡೆಗೆ ಹೋಗಿರ್ಬೇಕು, ಇಲ್ಲಿ ಗಳೆ ಮುಟ್ಟು ಮುಟ್ಟು ಎತ್ತು ಮನ್ಯಾಗ ನೋಡಿ ಮೇಯ್ತಾವ್ ನೋಡಿ ಬರ್ರಿ ಅಂತ ನೋಡಕ್ಕೆ ಹೋದ್ರು. ಮತ್ತು ಬೇಸಾಯ ಐತೆ ಅಲ್ಪ ಹೋಗೋಣ ಹೊಲ್ದಾಗ ಅಂತ ಹೋದ್ರಂತೆ. ಸೀದಾ ಹೊಲ್ದಾಗ ಹೋದ್ರಂತೆ, ಹುಲಿ ಹೂಡಿ ಬೇಸಾಯ ಮಾಡ್ತದಂತೆ. ಅವು ಮಾಡ್ಬೇಕು.
ಅಂದ್ರೆ ಎಲ್ರು ದನ ಕರುಗಳನ್ನ ಹೂಡಿ ಇದು ವ್ಯವಸಾಯ ಮಾಡಿದ್ರೆ ಯಾರು ಗೋಣಿ ಬಸಪ್ಪ ಅದು ಗುಡಿಯ ಒಂದು ಮುಂಭಾಗ ತೋರಿಸಿದ್ನಲ್ಲ, ಆ ಶಿಖರದ ಮೇಲೆ ಏನು ಹುಲಿಗಳನ್ನ ಹಿಡಿದು ವ್ಯವಸಾಯ ಮಾಡೋ ಒಂದು ಚಿತ್ರಣ ಕಾಣಿಸ್ತಿದೆಯಲ್ಲ, ಅದ್ರ ಬಗ್ಗೆನೇ ಹೇಳ್ತಾರೆ.
ಹುಲಿಗಳನ್ನ ಬೇಸಾಯ. ಹಾವು ಹಗ್ಗ ಮಾಡಿ.
ಹಾವೇ ಹಗ್ಗ ಆಗಿತ್ತು. ಈ ಗೋಣಿ ಬಸವೇಶ್ವರ ಸ್ವಾಮಿಯ ಒಂದು ಪವಾಡದ ಒಂದು ದೃಶ್ಯ ಕಾಣಿಸ್ತಾ ಇದೆ. ಅಲ್ಲಿ ಒಬ್ಬ ತಾತ ಅವರು ಹೇಳಿದ ರೀತಿಲೇ ಎತ್ತುಗಳ ಜಾಗದಲ್ಲಿ ಹುಲಿಯನ್ನ ಇಟ್ಕೊಂಡು ವ್ಯವಸಾಯ ಮಾಡೋ ಒಂದು ಚಿತ್ರಣ ಕಾಣಿಸ್ತಾ ಇದೆ. ಬಾರಿಕೋಲ್ ಅಂತಾರಲ್ಲ, ಆ ಬಾರಿಕೋಲ್ ಜಾಗದಲ್ಲಿ ಹಾವನ್ನ ಹಿಡ್ಕೊಂಡು ಅವರು ಬಾರಿಕೋಲ್ ಥರ ಯೂಸ್ ಮಾಡಿರೋ ಒಂದು ಚಿತ್ರಣ ಕೂಡ ಕಾಣಿಸ್ತಾ ಇದೆ. ಇದು ಪವಾಡ ನಡೆದಿರೋ ಘಟನೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿನ ಸ್ಥಳೀಕರು. ಬನ್ನಿ, ಗೋಣಿ ಸ್ವಾಮಿ ಅವರ ಮೂರ್ತಿ ವಿಗ್ರಹ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ಈ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ನೋಡ್ಕೊಂಬರೋಣ. ಎಂಟ್ರೆನ್ಸ್ ಇದೆ. ಮದ್ದಾನೇಶ್ವರ ಸ್ವಾಮಿಯ ಮಗನಾದ ಶ್ರೀ ಗೋಣಿ ಬಸವೇಶ್ವರ ಸ್ವಾಮಿಯ ಮೂರ್ತಿ ಇದು, ನೋಡ್ಕೋಬೋದು. ಇವ್ರುಗಳೇ ಹುಲಿಗಳನ್ನು ವ್ಯವಸಾಯಕ್ಕೆ ಉಪಯೋಗಿಸಿದ್ರು ಹಾಗೂ ಹಾವನ್ನ ಬಾರಿಕೋಲ್ ಥರ ಯೂಸ್ ಮಾಡಿದ್ರು. ಆ ಒಂದು ಚಿತ್ರಣ ನೀವು ಸ್ಟಾರ್ಟಿಂಗಲ್ಲೇ ನೋಡ್ಕೊಂಬಂದ್ರಲ್ಲ, ಅದೇ ಗೋಣಿ ಬಸವೇಶ್ವರ ಸ್ವಾಮಿಯವರ ಮೂರ್ತಿ ಇದು, ಗರ್ಭಗುಡಿ. ದಾವಣಗೆರೆ. ಗಮನಕ್ಕೆ: ತಟ್ಟೆಯಲ್ಲಿ ಹಾಕಿದ ಹಣ ಅರ್ಚಕರಿಗೆ, ಹುಂಡಿಯಲ್ಲಿ ಹಾಕಿದ ಹಣ ದೇವರಿಗಂತೆ. ಒಳ್ಳೆ ಲೈನ್ಸ್ಗಳ ಬರೆದಿದ್ದಾರೆ, ಫಾಲೋ ಅಪ್ ಮಾಡಿ. ಎಕ್ಸಿಟ್ ಆಗೋದು.
ಹುಲಿ ಬೇಸಾಯ ಮಾಡ್ಯಾನ. ಅವಾಗ ಹೋಗಿ ನೋಡಿದಾಗ ಎಲ್ಲ ಹೆದರಿ ಬಿಟ್ಟಾರ ಅವ್ರು. ಹೆದರಿ, ಹುಲಿ ಬೇಸಾಯ ಮಾಡ್ತೀಯ ಅಂದ್ರೆ ನೀನು ನಮ್ಮೂರಿಗೆ ಬೇಡಪ್ಪ, ನೀನು ಮಹಿಮಾ ಪುರುಷ, ನೀನು ನಮ್ಮೂರಾಗ ಇರೋದಿಲ್ಲ, ನೀನು ಮಠಕ್ಕೆ ನೀನು ಹೋಗಂತ ತಿರುಗಿ ಮತ್ತೆ ಇಲ್ಲಿ ಕಳಿಸ್ಯಾರ. ಕಳಿಸಿಂದೆ ಅವಾಗ ಶಿವನಯ್ಯ ಅಂತಂದು ಅವರು ಮಾವ, ಚಿಗಟೇರಿ ಶಿವನಯ್ಯ ಅಂತ ರಾಜ್ಯ. ಈತ ಆತನ ಅವ್ರ ಅಕ್ಕನ ಮಗ ಆಯ್ತ, ಶಿವನಯ್ಯನ ಅಕ್ಕನ ಮಗ ಗೋಣಿಬಸಪ್ಪ. ಅವಾಗ ಆತ ಈತನ ವೈಭವ ನೋಡ್ಲಾರ್ದ ಭಾರಿ ಕಾಡ್ಯಾನ, ಪರಿ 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 ಕಾಡ್ಯಾನ. ಕಾಡಿದ ನಂತರ ಆತಂದು ಭಾಳ ದೊಡ್ಡ ಪವಾಡ. ಇಲ್ಲಿಂದ ಗುಮ್ಮಗಾಳಕ್ಕೆ ಹೋಗ್ಯಾನ ಆ ಕಡೆ, ಕೂಲಳ್ಳಿ ಬಿಟ್ಟು ಕುಲ ಆತನ ಕಾಟಕ್ಕೆ ಇದನ್ನ ಹಾಲು ಮಾಲು ಈತಂದು ದವಸ ಧಾನ್ಯ ಬರೋದು ನೋಡ್ಲಾರ್ದ ಅಲ್ಲಿ ನೋಡ್ಬೇಕ್ರಿ ನೀವು. ಅಲ್ಲಿ ವಾಡೆಗಳು ಅದಾವ ಒಳಗೆ.
ವಾಡೆ ಅಂದ್ರೆ?
ವಾಡೆಗಳು ಕಾಳು ಹಾಕವು ಹಿಂದಿನ ಜನ್ಮದ ಇಷ್ಟು ಹತ್ರನು. ಅದು 300 ಕಂಬದ ಮಠ ಅದು.
300 ಕಂಬದ ಮಠ ಇದು.
300 ಕಂಬದ ಮಠ ಅದು.
300 ಕಂಬದ ಮಠ ಅಂತ ಇದು.
ಹ್ಞೂ, 300 ಕಂಬದ ಮಠ.
300 ಕಂಬದ ಮಠ.
ತೆಳಗೆ ಎಷ್ಟದಾವ, ಮ್ಯಾಲೆ ಗುಡಿಯಾಗ ಎಷ್ಟದಾವ, ತೆಳಗೆ ಅಷ್ಟದಾವ ಕಂಬ. ಗವಿ ಅದಾವ, ಗವಿ ಮೂಲಕ ಗವಿ.
ಕೆಳ ಮಾಳಿಗೆ ಇದೆ.
ತೆಳ ಮಾಳಿಗೆ ಇದೆ. ತೆಳ ಮಾಳಿಗೆಯಲ್ಲಿ ಇದು ಮ್ಯಾಲೆ ಎಷ್ಟೈತೆ ಅಷ್ಟು ತೆಳಗ ಕಂಬ ಅದಾವು. ಅಲ್ಲಿ ಪಾತಾಳ ಗಂಗಮ್ಮ ಅದಾಳ ಒಳಗ.
ಪಾತಾಳ ಗಂಗಮ್ಮ ಇದೆ.
ನೀವು ನೋಡಪ್ಪ, ಯಾರಾಗ್ಲಿ ಭಕ್ತರು ನಮ್ಮಂತಾರ ಬೇಡಿಕೆ ಅಂದ್ರ ಅಲ್ಲಿ ಹೋಗಿ ಆಕಿ ಪೂಜೆ ಮಾಡಿ ಗಂಗಮ್ಮನ್ನ ಆಕಿ ಬೇಡ್ಕೊಂಡ್ ಉಡಿ ತುಂಬಿಸಿದ್ರ ನಿನಗೆ ಎಷ್ಟು ಏನಾರ ಮಕ್ಕಳಾಗದಂಗ ಹೋಗ್ಲಿ ಮಕ್ಳಕ್ಕವು.
ಆ ತರ ಉದಾಹರಣೆಗಳು ಇಲ್ಲಿ ನಡೆದಿದಾವ?
ನಡೆದಾವು.
ಮಕ್ಳು ಆಗದೆ ಇರೋರ್ಗು ಕೂಡ ಮಕ್ಳು ಆಗಿದಾವೆ.
ಆಗ್ಯಾವ.
ನೀರ್ ಕುಡಿದ್ಮೇಲೆ.
ನೀರ್ ಕುಡಿದ್ಮೇಲೆ ಆಗ್ಯಾವು. ಅದು ಬೇಡ್ಕೊಂಡು ಹೋಗ್ಬೇಕು, ದೇವ್ರ ನೆಂಬಬೇಕು. ನೆಂಬದ ಆಗೋದಿಲ್ಲ. ನೀನಪ್ಪ ಎಲ್ಲ ಅಂದ್ರೆ ಅಕ್ಕವು ಇವತ್ತಿಗೆ ಅಕ್ಕವು, ಇವತ್ತಿಗೆ ಜಗ್ಗ ಅವಿ ಕವಿ ನಡೀತಾವು. ಕಣ್ಣಿಲ್ಲರಿ ಕಣ್ಣು ಕೊಟ್ಟನ, ಕಾಲ್ದರಿ ಕಾಲು ಕೊಟ್ಟನ, ಮಕ್ಕಳ್ದಾರಿ ಮಕ್ಕಳು ಕೊಟ್ಟನ. ದೊಡ್ಡ ಪೌಡ ಪುರುಷ ಇತ್ತ. ನಾವೊಂದು ನಾಲ್ಕಣಿ ಹೇಳಕ್ಕಾಗಲ್ಲ. ಏ ಸತ್ಯಮಿ ಬದುಕ್ಸ್ಯಾನ, ಸತ್ ಆಕಳ ಬದುಕಿಸಿ ಹಾಲು ಕರೆದನ್ನ. ದೊಡ್ಡ ಮಹಿಮಾ ಪುರುಷ ಈತನ ಒಂದ್ ದಿವಸ ಎರಡು ದಿವಸಕ್ಕೆ ಆಗೋದಿಲ್ಲ.